ಎಸ್ ವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ಮೆಜರ್ಮೆಂಟ್ ಪ್ರಕಾರ ಬೂಟಿಕ್ಗಳಲ್ಲಿ ಯಾವ ರೀತಿ Cutting ಮಾಡ್ತಾರೆ, ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಅಂತ ನೋಡೋಣ. ಇಲ್ಲಿ ಮೆಜರ್ಮೆಂಟ್ ಬ್ಲೌಸ್ ಇದೆ. ಫಸ್ಟಿಗೆ ನಾವು ಬಟ್ಟೆ ಯಾವ ರೀತಿ ಹಾಕ್ಕೊಳ್ಬೇಕು, ಇದು ಬಹಳ ಮುಖ್ಯ. ಯಾಕೆಂದರೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ನಮ್ಮ ತಾಯಿಯವರು ಯಾವ ರೀತಿ Cutting ಮಾಡಿರ್ತಾರೆ ಅಂಥೇಳಿ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ವಿಡಿಯೋನ ನೋಡಿ, ಡಿಸ್ಕ್ರಿಪ್ಷನ್ ಅಥವಾ ಸ್ಕ್ರೀನ್ ಎಂಡಲ್ಲಿ ನಿಮಗೆ ಸಿಗುತ್ತೆ. ಈ ರೀತಿ ನಾವು 80 ಸೆಂಟಿಮೀಟರ್ ಆಗಲಿ 1 ಸೆಂಟಿಮೀಟರಲ್ಲಿ ಬಟ್ಟೆನ ತೆಗೆದುಕೊಂಡು ಬಂದಿರ್ತೀವಿ. ಕರೆಕ್ಟ್ ಸೆಂಟರ್ ಫೋಲ್ಡ್ಗೆ ನಾವು ಈ ರೀತಿ ಹಾಕೋಬೇಕು. ಹಾಕೊಂಡು ಚೆನ್ನಾಗಿ ಐರನ್ನ ಮಾಡಿ ಇಟ್ಕೊಂಡಿರಿ, ಬೆಸ್ಟ್ ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ಇದಾದ ನಂತರ ಇಲ್ಲಿ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ತೀವಿ. ಓಕೆನಾ, ಬನ್ನಿ ಅದಕ್ಕೆ ಏನೇನು ಬೇಕು ಬ್ಯಾಕ್ ಪಾರ್ಟ್ಗೆ ಅಂತಂದರೆ, ಫಸ್ಟ್ ನಾವು ಎಡ್ಜಸ್ ಇಲ್ಲಿ ಏನಿರುತ್ತೆ ಇದಕ್ಕೊಂದು ಲೈನಿಂಗ್ ಮಾರ್ಕನ್ನು ಹಾಕೊಂಬಿಡಿ ಒಂದು, ಯಾಕೆ ಅಂದರೆ ಇದು Cutting ಹೋಗುತ್ತೆ. ಸೊ ಒಂದು ಮಾರ್ಕ್ ಹಾಕ್ಕೊಂಡು ಅದಾದ ನಂತರ ಕೆಳಗಡೆ 1/4 ಇಂಚು ಡಿಫ್ರೆನ್ಸು ಅಥವಾ ಅರ್ಧ ಇಂಚು, ಸಾಮಾನ್ಯವಾಗಿ ಎಲ್ಲರೂ ಅರ್ಧ ಇಂಚ್ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ಸ್ಟಿಚಿಂಗಲ್ಲಿ ನಾವು ಅಷ್ಟು ಮಾಡೋದೇ ಇಲ್ಲ. ಸೊ ಹಾಗಾಗಿ ಅದು ನಮಗೆ ಎಕ್ಸೆಸ್ ಲೂಸಿಂಗ್ ಅನ್ನೋದು ಸಿಕ್ಬಿಡುತ್ತೆ, ಬ್ಲೌಸ್ ಲೂಸ್ ಲೂಸ್ ಆಗುತ್ತೆ, ಫಿಟ್ಟಿಂಗ್ ಸಿಗೋದೇ ಇಲ್ಲ. ಇದಾದ ನಂತರ ನಮಗೆ ಬಂದಿರತಕ್ಕಂಥದ್ದು ಮೆಜರ್ಮೆಂಟ್ ಲೆಂತ್. ಲೆಂತ್ ಎಷ್ಟಿದೆ ಇದ್ರ ಪ್ರಕಾರ ನಾವು ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನೋಡ್ಕೊಳ್ಬೇಕು. ಎಲ್ಲಿ ಟಕ್ಸ್ ಎಲ್ಲಿ ಬಂದಿರುತ್ತೆ ಬ್ಯಾಕ್ ಟಕ್ಸ್, ಅಲ್ಲಿಂದ ಇಲ್ಲಿ ಇಟ್ಕೊಂಡು ಸ್ವಲ್ಪ ನ್ಯೂಚ್ಕೊಂಡು ಬಟ್ಟೆನ ಹಿಕ್ಕಿಸ್ಕೊಂಡು ಮಾರ್ಕನ್ನು ಹಾಕೋಬೇಕು. ಮೇಲೆ ಮಾರ್ಜಿನ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೊಂದು ಮಾರ್ಕನ್ನು ಹಾಕೊಳ್ಳಿ. ಓಕೆನಾ, ರೆಡಿ ಇಟ್ಕೊಂಡು ಅದಕ್ಕಿಂತ ಮೇಲೆ ಸ್ಟಿಚಿಂಗ್ ಮಾಡ್ತೀವಲ್ವ ಅದಕ್ಕೋಸ್ಕರ. ಅದಾದ ನಂತರ ನೆಕ್ಸ್ಟ್ ಬರುವಂಥದ್ದು ನಮಗೆ ಡೀಪ್. ಡೀಪ್ ಎಷ್ಟಿದೆ ಇಷ್ಟು ಓಪನ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಡೀಪ್ ಸಿಕ್ಬಿಡತ್ತೆ. ಎಷ್ಟಿದೆ ಡೀಪು? 5.5 ಇಂಚಿದೆ. ಇಲ್ಲ ನಿಮಗೆ ಮೆಜರ್ಮೆಂಟಲ್ಲಿ ಬೇಕಾಗಿಲ್ಲ ಅಂದರೆ ಜಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಇದನ್ನು ಕೂಡ ಇದೇ ರೀತಿಯೇ ನೀವು ಕನ್ಸಿಡರ್ ಮಾಡ್ಕೊಳ್ಬಹುದು. ರೆಡಿಗೆ ಒಂದು ಮಾರ್ಕ್ ಹಾಕೊಳ್ಳಿ, ಮೇಲೆ 1/4 ಇಂಚು ಡಿಫ್ರೆನ್ಸ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಲೈನನ್ನು ಹಾಕೊಳ್ಳಿ. ಇದಾದ ನಂತರ ನಿಮಗೆ ಬೇಕಾಗಿರುವಂಥದ್ದು ಶೋಲ್ಡರ್. ಶೋಲ್ಡರ್ ಪಟ್ಟಿ ಎಷ್ಟಿದೆ ಇದನ್ನು ಕನ್ಸಿಡರ್ ಮಾಡ್ಕೊಳ್ಳಿ. 2 ಇಂಚು 2.25 ಇಂಚು ಶೋಲ್ಡರ್ ಪಟ್ಟಿ ಇದೆ. 5 ಕಾಲಿಗೆ ನೀವು ಶೋಲ್ಡರ್ನ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ಸೇಮ್ ಮಾರ್ಕ್ 5 ಕಾಲಿಗೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಂಡು ಸ್ಟ್ರೇಟ್ ಲೈನಾಗಿ ಈ ರೀತಿ ಇಳಿಸ್ಕೊಳ್ಳಿ. ಇದನ್ನೇ ಆರ್ಮೋಲ್ ಡೌನಿಂಗ್ ಲೈನ್ ಅಂತ ಕರಿತೀವಿ. ಇದಾದ ನಂತರ ಆರ್ಮೋಲ್ ಡೌನಿಂಗ್ ನಮಗೆ ಎಷ್ಟಕ್ಕೆ ಬೇಕು ಅಂದರೆ ಇದನ್ನು ಎಷ್ಟು ಇಳಿಸ್ಕೊಂಡಿದ್ವಿ, 5 ಕಾಲು ಇಳಿಸ್ಕೊಂಡಿದ್ವಿ. ಇಲ್ಲಿ ನಾವೇನು ಮಾಡ್ತೀವಿ, 5.5ಗೆ ನಾವು ಇಳಿಸ್ಕೋತಾ ಇದ್ದೀವಿ. ಓಕೆನಾ, 5.5 ಇಳಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲ ಅಂತಂದರೆ ನೀವು ಈ ರೀತಿ ನೀವು ಬ್ಲೌಸನ್ನು ಇಟ್ಕೊಂಡಾಗ ಕೂಡ ನೀವು ಇದನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೋಬೋದು. ನೋಡಿ, ಕರೆಕ್ಟಾಗಿ 5.5ಗೆ ಬರ್ತಾ ಇದೆ. ಓಕೆನಾ, ಇದಾದ ನಂತರ ವೆಸ್ಟನ್ನು ಯಾವ ರೀತಿ ಅಳತೆ ಮಾಡಬೇಕು ನೀವು ಅಂತಂದರೆ, ಸೇಮ್ ಮೆಜರ್ಮೆಂಟ್ ಬ್ಲೌಸ್ ಯಾವ ರೀತಿ ಇದೆ ಅದೇ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಈ ರೀತಿ ಆದರೂ ಅಳತೆ ಮಾಡಿ. ಇಲ್ಲ ನಮ್ಗೆ ಆ ರೀತಿ ಬರ್ತಾ ಇಲ್ಲ ಅಂತಂದರೆ ಫ್ರಂಟ್ ಎಷ್ಟಿದೆ ಒಳಗಡೆಯಿಂದ ಚೆಕ್ ಮಾಡ್ಕೊಂಬಿಡಿ.
ಸೇಮ್ ನಿನ್ನೆ ನಮ್ಮ ತಾಯಿಯವರು ಯಾವ ರೀತಿ ತಿಳಿಸ್ಕೊಟ್ರು ನಿಮಗೆ ಬ್ಲೌಸ್ ಕಟಿಂಗ್, ಅದನ್ನೇ ನಿಮಗೆ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಅಷ್ಟೇ ಡಿಫ್ರೆನ್ಸು. ಓಕೆನಾ? ಈ ರೀತಿ ಇಟ್ಕೊಂಡು ನೀವೇನು ಮಾಡಬೇಕು, ಎಷ್ಟು ಬರ್ತಾ ಇದೆ ಚೆಕ್ ಮಾಡ್ಕೊಳ್ಳಿ. 9.5 ಬರ್ತಾ ಇದೆ ರೆಡಿ. ಸೊ 9.5ಗೆ ಒಂದು ಮಾರ್ಕನ್ನು ಹಾಕೊಂಬಿಡಿ. ಇಲ್ಲಿಂದ 9.5ಗೆ ಮಾರ್ಕ್ ಹಾಕ್ಕೊಂಡು ಸೀದಾ ಲೈನ್ ಏನಿದೆ ಅದನ್ನು ಡ್ರಾ ಮಾಡ್ಕೊಂಬಿಡಿ. ಇದು ಇನ್ಕ್ಲೂಡಿಂಗ್ ಮಾರ್ಜಿನ್ ಆಯಿತು. ಏನಾಯಿತು? ಇನ್ಕ್ಲೂಡಿಂಗ್ ಮಾರ್ಜಿನ್ ಆಯಿತು. ಮಾರ್ಜಿನ್ ಎಷ್ಟು ಬಿಟ್ಟಿದ್ದಾರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಫಸ್ಟು ಮಾರ್ಜಿನ್ ಎಷ್ಟಿದೆ? 1.25 ಇಂಚ್ ಮಾರ್ಜಿನ್. ಸೊ ಸೇಮ್ ಮಾರ್ಜಿನನ್ನೇ ಬಿಡಬೇಕು. ಇಲ್ಲಿ ನಾವು ಅಲ್ಲಿ 1.25 ಇಟ್ಟು ಇಲ್ಲಿ 1.5 ಬಿಟ್ಬಿಟ್ರೆ ನಮಗೇನಾಗುತ್ತೆ, ಜಾಸ್ತಿ ಮಾರ್ಜಿನ್ ಅಂತಕ್ಕಂಥದ್ದು ಜಾಸ್ತಿ ಆಗೋಗುತ್ತೆ. ಓಕೆನಾ? ಸಾಕಿದ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ ಮೆಜರ್ಮೆಂಟ್. ಯಾವ ರೀತಿ ನೋಡಿ, ಬ್ಯಾಕಲ್ಲಿ ನಿಮಗೆ ತೋರಿಸ್ತೀನಿ. ಬ್ಯಾಕ್ ಮೆಜರ್ಮೆಂಟು ಕರೆಕ್ಟಾಗಿ ಸೆಂಟರ್ ಇಟ್ಕೊಂಡಿದ್ದೀವಿ. ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ನೀವು. ಡಿಫ್ರೆನ್ಸ್ ಎಷ್ಟಿದೆ, ಇಷ್ಟಕ್ಕೆ ಬರ್ತಾ ಇದೆ. ಇದೇನು ಎಕ್ಸಸ್ ಪಾಯಿಂಟ್ ಏನಿದೆ, ಈ ಪಾಯಿಂಟ್ ಇದು ಬಂದು ನಮಗೆ ಬ್ಯಾಕ್ ಟಕ್ಸ್ಗೆ ಹೋಗುತ್ತೆ. ಬ್ಯಾಕ್ ಟಕ್ಸ್ ಯಾವ ರೀತಿ ಹಿಡಿತೀರಿ ನೀವು? 8 ಕಾಲಿದೆ ಅಂದರೆ 4 ಕಾಲಿಗೆ ಒಂದು 4 ಗೆರೆ ಒಂದು ಗೆರೆಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಜಸ್ಟ್ ಈ ರೀತಿ ಒಂದು ಡಾಟನ್ನು ಇಲ್ಲಿ ಹಿಡೀರಿ. ಓಕೆನಾ? ಆ ಕಡೆ ಕಾಲಿಂಚು, ಈ ಕಡೆ ಕಾಲಿಂಚು. ಇದಾದ ನಂತರ ಡೀಪ್ನ ನಾವು ಆಲ್ರೆಡಿ ಕನ್ಸಿಡರ್ ಮಾಡಿದ್ದೀವಿ. ಶೋಲ್ಡರ್ 2.25 ಇಂಚ್ ಇರೋದ್ರಿಂದ ನಾವೇನು ಮಾಡ್ತೀವಿ, 2.25 ಪ್ಲಸ್ ಒಂದು ಹಾಫ್ ಇಂಚು ಒಂದು ಗೆರೆ ಮೇಲೆ ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಷ್ಟಿದೆ? 2.25 ಇದೆ. ಇಲ್ಲಿ 2.5ಗೆ ಮಾರ್ಕ್ ಮಾಡ್ಕೊಳ್ಳಿ, ಜಾಸ್ತಿ ಬ್ರಾಡ್ನೆಸ್ ಬೇಡ. ಸೊ 2.5ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಪ್ಯಾಟರ್ನ್ ಹಾಕ್ಕೊಂಡು ಫ್ರೆಂಚ್ ಕರ್ವ್ ಸ್ಕೇಲಿಂದ ಆದರೂ ನೀವು ಬಳಸಿ, ಇಲ್ಲ ನಾವು ಫ್ರೆಂಚ್ ಕರ್ವ್ ಸ್ಕೇಲ್ ಬಳಸಲ್ಲ ಅಂದರೆ ಜಸ್ಟ್ ಈ ರೀತಿ ಒಂದು ಶೇಪನ್ನು ಕೊಡಿ. ಓಕೆನಾ? ಜಾಸ್ತಿ ಕರ್ವ್ ಶೇಪ್ನ ಕೊಟ್ಟರೆ ಸ್ಟಿಚಿಂಗಲ್ಲಿ ನಿಮಗೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಸೊ ಜಸ್ಟ್ ಈ ರೀತಿ ಕರ್ವ್ ಶೇಪಿಂದ ಕೊಡ್ತೀರಿ ಅಂದರೂ ಕೂಡ ಏನೂ ತೊಂದರೆ ಇಲ್ಲ, ಇಷ್ಟಕ್ಕೆ ಬರುತ್ತೆ. ಓಕೆನಾ? ಏನೂ ಪ್ರಾಬ್ಲಮ್ ಇಲ್ಲ. ಇದಾದ ನಂತರ ನಾವಿಲ್ಲಿ ಆರ್ಮೋಲ್ ರೌಂಡಲ್ಲಿ ಈ ರೀತಿ ಮಾರ್ಕನ್ನು ಹಾಕೊಳ್ಳಿ. ಇದು ಕೂಡ ಬೈ ಹ್ಯಾಂಡಿಂದ ನೀವು ಹಾಕೊಳ್ಬಹುದು. ನಮಗೆ ಇಲ್ಲಿ ಎಷ್ಟಕ್ಕೆ ಬಂದಿದೆ ವೆಸ್ಟ್ 7.5 ಇಂಚ್ ಇದೆ. ಇಲ್ಲಿ ನಾವು ಚೆಕ್ ಮಾಡಿಕೊಂಡ್ರೆ ಅಷ್ಟಕ್ಕೆ ಬರುತ್ತೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಓಕೆನಾ? ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅಂತಕ್ಕಂಥದ್ದು ಬರುತ್ತೆ. ಇದಾಗಿತ್ತು ಬ್ಯಾಕ್ ಮಾರ್ಕ್. ಫ್ರಂಟ್ ಪಾರ್ಟ್ನ ಇದೇ ರೀತಿ ಮುಂದೆ ಕಟ್ ಮಾಡ್ಕೊಂಬಿಡಿ. ಯಾವ ರೀತಿ? ಈ ರೀತಿ ಇದನ್ನು ಹಾಕೊಳ್ಳಿ, ನಿಮ್ಗೆ ಇಲ್ಲಿ ಫ್ರಂಟ್ ಪಾರ್ಟ್ ಅಂತಕ್ಕಂಥದ್ದು ಸಿಕ್ಬಿಡತ್ತೆ. ಓಕೆನಾ?
ಇಲ್ಲಿ ಎಕ್ಸ್ಟ್ರಾ ಪೀಸ್ ಏನು ಎಕ್ಸ್ಟ್ರಾ ಇದು ಏನಿದೆ ಇದಕ್ಕೆ ಮಾರ್ಜಿನ್ ಹಾಕೊಂಡು ಕಟ್ ಮಾಡ್ಕೊಂಡು ತಕೊಂಬಿಡಿ. ಅಂಚುಪಟ್ಟಿನ ಇಟ್ಕೊಂಡು ಸ್ಟಿಚಿಂಗನ್ನು ಮಾಡಬೇಡಿ. ನಿಮಗೆ ಬೇಕು ಸ್ಟಿಚಿಂಗ್ ಮಾರ್ಜಿನು ಅಂದರೆ ಇಲ್ಲಿ ಕಾಲಿಂಚು ಬಿಟ್ಕೊಳ್ಳಿ, ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು ನಮಗೆ ಅಂತಂದರೆ ಏನೂ ತೊಂದರೆ ಇಲ್ಲ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಫ್ರಂಟ್ ಪಾರ್ಟಲ್ಲೇ 1 ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡ್ರೆ ನಿಮಗೆ ಇದು ಸಿಕ್ಬಿಡತ್ತೆ. ಯಾವುದು ಪಟ್ಟಿ ಕೂಡ ಇಲ್ಲೇ ಓಪನ್ ಅಪ್ ಆಗಿ ಬಂದ್ಬಿಡತ್ತೆ. 1 ಇಂಚ್ ಮಾತ್ರ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಎಲ್ಲಿಂದ? ಈ ಮಾರ್ಜಿನ್ ಲೈನಿಂದ ಬಿಟ್ಟಿರ್ತೀವಲ್ಲ ಅಲ್ಲಿಂದ, ರೆಡಿಯಿಂದ ಅಲ್ಲ. ಓಕೆನಾ? ಇದಾದ ನಂತರ ಆ್ಯಸ್ it is ನಮಗೆ ಶೋಲ್ಡರ್ ಎಷ್ಟಿದೆ ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಇಲ್ಲಿ tucks point, extra margin point ಏನಿದೆ ಇದಕ್ಕೊಂದು ಲೈನನ್ನು ಹಾಕ್ಕೊಳ್ಳಿ. ಓಕೆನಾ? ನಿಧಾನಕ್ಕೆ ಹಾಕೊಳ್ಳಿ, ಅರ್ಜೆಂಟಾಗಿ ಏನಿಲ್ಲ. ಇದಾದ ನಂತರ ಫ್ರಂಟ್ ಡೀಪ್ ನಮಗೆ ಎಷ್ಟಕ್ಕೆ ಬೇಕಾಗತ್ತೆ ನೋಡಿ. ಫ್ರಂಟ್ ಡೀಪ್ ನಮಗೆ ಈ ಬ್ಲೌಸ್ಗೆ ಬೇಕಾಗಿರುವಂಥದ್ದು 6.5. 6.5 ಇಲ್ಲಿಂದ ಇಟ್ಕೊಂಬಿಡಿ, ಕರೆಕ್ಟಾಗಿ ಬರುತ್ತೆ. 6.5 ಇಟ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಎಷ್ಟಿದೆ ಅಷ್ಟಕ್ಕೆ ಲೈನನ್ನು ಹಾಕೊಳ್ಳಿ. ಓಕೆನಾ? ಇದಾದ ನಂತರ ಜಸ್ಟ್ ಶೇಪನ್ನು ಕೊಟ್ಕೊಳ್ಳಿ. ಇದು ಫ್ರಂಟ್ ನೆಕ್ ಆಯಿತು. ಈಗ ನಮಗೆ ಬರುವಂಥದ್ದು ಡಾಟ್ ಪಾಯಿಂಟ್ನ ಯಾವ ರೀತಿ ಹಿಡಿಬೇಕು. ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂದರೆ ಡಾಟ್ ಪಾಯಿಂಟ್ನ ಕನ್ಸಿಡರ್ ಮಾಡಬೇಕಂದ್ರೆ ಬಹಳ ಸಿಂಪಲ್ ವೇ. ಇಲ್ಲೇನು ಇಟ್ಕೊಂಡಿದ್ದೀವಿ, ಇಲ್ಲಿಂದ ನಮಗೆ ಪಟ್ಟಿ ಎಷ್ಟು ಬೇಕು? 3 ಇಂಚಿಗೆ ಬೇಕು. 3 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಯಾಕಂದರೆ half inch stitching margin, half inch stitching margin ಅಂದರೆ 2 ಇಂಚಿಗೆ ರೆಡಿ ಬರುತ್ತೆ. ಇಲ್ಲೊಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿ ನಮಗೆ ಜಾಸ್ತಿ ಬರುತ್ತೆ. ಓಕೆನಾ? ಅದು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ, ಸಾಕು. ಇಷ್ಟೇ, ಇಷ್ಟಕ್ಕೆ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ಡಾಟ್ ಪಾಯಿಂಟ್ ಎಲ್ಲಿ ಹಿಡಿಬೇಕು? ಕರೆಕ್ಟ್ ಇವೆರಡು ಸೆಂಟರ್ಗೆ ಹಿಡ್ಕೊಂಡ್ರೂ ಬರುತ್ತೆ, ಇಲ್ಲ ಅಂತಂದರೆ ಇಲ್ಲಿಂದಾದ್ರೂ ಹಿಡ್ಕೊಂಡ್ರಾದ್ರೂ ಬರುತ್ತೆ. ನಮಗೆ ಎಷ್ಟಕ್ಕೆ ಹಿಡ್ಕೊಳ್ಬೇಕು ಅಷ್ಟಕ್ಕೆ. ಇಲ್ಲಿ ಎಷ್ಟು ಬೇಕಾಗತ್ತೆ ರೆಡಿ ಅಂತಂದರೆ ಇಲ್ಲಿಗೆ ರೆಡಿ ಬರುತ್ತೆ. 3.5 ಇಂಚಿಗೆ ಬೇಕಾಗತ್ತೆ. 3.5 ಇಂಚಿಗೆ ಎಷ್ಟು ಇಂಚಿಗೆ ಡ್ರಾ ಮಾಡಬೇಕು ನಾವು ಅಂತಂದರೆ ಜಸ್ಟ್ 2.5 ಇಂಚು. ಎಂಥ ದೊಡ್ಡ ಬ್ಲೌಸ್ಗಾದರೂ ಇದು ಸರಿ ಹೋಗುತ್ತೆ. 2.5 ಇಂಚು. ಓಕೆನಾ? 2.5 ಇಂಚಿಗೆ ನಾವು ಡಾಟ್ ಪಾಯಿಂಟನ್ನು ಹಿಡ್ಕೊಂಡಿವಿ. ಈಗ ನಾವೇನು ಮಾಡಬೇಕು ಅಂದರೆ ಇಲ್ಲೇನು ಲೈನ್ ಹಿಡಿದಿರ್ತೀವಿ, ಈ ಮಾರ್ಕ್ ಏಕ ಹಾಕ್ಕೊಳ್ಳಿ, ನಿಮ್ಗೆ ಅರ್ಥ ಆಗಲ್ಲ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ನಾವು 1.5 ಇಂಚು ಅಥವಾ 2 ಇಂಚು, ಜಾಸ್ತಿ ಕಪ್ ಶೇಪ್ ಬೇಕು ಅಂದರೆ 2 ಇಂಚು ಇಟ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ 1.5 ಇಂಚು ಸಾಕಾಗತ್ತೆ. ಇಲ್ಲಿ ನಮಗೆ ಟಕ್ಸ್ ಹಿಡಿಯಲ್ಲ ಅಂದರೆ ಬಿಟ್ಕೊಂಡ್ರೂ ನಡೆಯುತ್ತೆ. ಓಕೆನಾ? ಟಕ್ಸ್ ಹಿಡಿತೀವಿ ಅಂದರೆ ಇದನ್ನು ಇದೇ ರೀತಿ ಬಿಟ್ಕೊಂಡ್ರೂ ನಡೆಯುತ್ತೆ, ಹಿಡಿಯಲ್ಲ ಅಂದರೆ ಮಾತ್ರ ಹಿಡ್ಕೊಳ್ಳೇಬೇಕಾಗತ್ತೆ. ಇಲ್ಲಿಂದ ನಮಗೆ ಶೇಪ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ ಈ ರೀತಿ.
ಓಕೆನಾ? ಇದು ಸಿಂಪಲ್ ವೇ, ಭಾಳ ಸಿಂಪಲ್. ಇದೇ ಪಟ್ಟಿ ನಮಗೆ ರೆಡಿಯಾಗಿ ಬಂದ್ಬಿಡುತ್ತೆ. ಓಕೆನಾ? ಈಗ ನಾವು ಬ್ಲೌಸ್ ಇಲ್ಲಾರ್ದಂಗೆ ಹಾಕಿದ್ದೀವಿ ಮಾರ್ಕ್ ಅಂತಕ್ಕಂಥದ್ದು. ಈಗ ನೋಡಿ, ನಾವು ಕರೆಕ್ಟಾಗಿ ಬ್ಲೌಸ್ ಇಟ್ಕೊಂಡು ಚೆಕ್ ಮಾಡ್ಕೊಂಡಾಗ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ನೋಡೋಣ. ಓಕೆನಾ? ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ಇಲ್ಲಿದೆ. ಇದು ಸಿಂಗಲ್ ಡಾಟ್ ಬ್ಲೌಸು ನೋಡಿ, ಸಿಂಗಲ್ ಡಾಟ್ ಬ್ಲೌಸನ್ನು ಹಿಡಿದಿರ್ತಕ್ಕಂಥದ್ದು. ಇದು ಎಷ್ಟಕ್ಕೆ ಬರುತ್ತೆ ಅನ್ನೋದು ಕನ್ಸಿಡರ್ನ ಮಾಡ್ಕೊಳ್ಳಿ, ಒಳಗಡೆಯಿಂದನೇ ಕನ್ಸಿಡರ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ನಮಗೆ ಬರ್ತಕ್ಕಂಥದ್ದು ಎಷ್ಟಕ್ಕೆ ಬರ್ತಾ ಇದೆ, ಇಲ್ಲಿಗೆ ಬಂದು ಸಿಗ್ತಾ ಇದೆ ಡಾಟ್ ಪಾಯಿಂಟಿಗೆ. ಇನ್ನು ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು ಮಾರ್ಜಿನ್ ಇಲ್ಲಿಗೆ ಬಂದು ಸಿಗುತ್ತೆ. ಸೊ ಕರೆಕ್ಟಾಗೇ ಬರುತ್ತೆ. ಯಾವುದೇ ಬ್ಲೌಸ್ ಆಗಲಿ ಇದೇ ರೀತಿಯೇ ಒಂದು ಮೆಜರ್ಮೆಂಟ್ ನಮಗೆ ಸಿಕ್ತು ಅಂದ್ರೆ ಅಲ್ಲಿಂದನೇ ಇಂಟರ್ಲಾಕ್ ಆಗ್ತಾ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಮೆಜರ್ಮೆಂಟ್ ಪರ್ಫೆಕ್ಟಾಗಿ ನಿಮಗೆ ಸಿಕ್ಬಿಡತ್ತೆ, ಎಲ್ಲೂ ತೊಂದರೆ ಇಲ್ಲ. ಈಗ ನಾವು ಇದರಲ್ಲೇ ಬ್ಲೌಸನ್ನು ನಾವೇನು ಮಾಡ್ತೀವಿ, ಒಂದು ಕಾಲು ಇಂಚು ಡಿಫ್ರೆನ್ಸಲ್ಲಿ ಅಥವಾ ಕಾಲು ಇಂಚು ಡಿಫ್ರೆನ್ಸಲ್ಲಿ ತೆಗೆದುಕೊಂಡು ಬಂದರೆ ಹಾಫ್ ಇಂಚು ಡಿಫ್ರೆನ್ಸ್ ಖಂಡಿತವಾಗ್ಲೂ ಬರುತ್ತೆ. ಓಕೆನಾ? ಇದು ಫ್ರಂಟ್ ಶೇಪ್ಗೋಸ್ಕರ. ಓಕೆನಾ? ಇದಿಷ್ಟು ರೆಡಿ ಆಗತ್ತೆ. ಈಗ ನಮ್ಗೆ ಬಂದಿರತಕ್ಕಂಥದ್ದು ರೆಡಿಯಾಗೇ ಬಂದಿರತಕ್ಕಂಥದ್ದು. ಈಗ ಇಲ್ಲಿ ಮಾರ್ಜಿನ್ನ ಬಿಟ್ಕೊಂಡಿದ್ದೀವಿ, ಮಾರ್ಜಿನ್ ಇಲ್ಲಿಗೆ ಹಾಕ್ತೀವಿ. ಓಕೆನಾ? ಈಗ ನಮಗೆ ಇಲ್ಲಿ ವೆಸ್ಟ್ ಬೇಕಾಗಿರ್ತಕ್ಕಂಥದ್ದು ಎಷ್ಟಿದೆ, 7.5 ಇಂಚು ಬೇಕು ವೆಸ್ಟ್, ಹೌದಾ? ಎಸ್, 7.5 ಇಂಚು ಬೇಕು. ಇಲ್ಲಿಗೆ 7.5 ಇಂಚ್ ಇದೆ, 7.5 ಇಂಚು ಬೇಕು. ಸೊ 7.5 ಇಂಚು ನಾವು ಇಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಬೇಕು. 7.5 ಇಂಚು ಇಲ್ಲಿಂದ ಕನ್ಸಿಡರ್ ಮಾಡ್ಕೊಂಡಾಗ ನಮಗೆ ಇಲ್ಲಿ ಮಿಕ್ಕಿರುತ್ತಲ್ಲ, ಎಷ್ಟು ಮಿಕ್ಕಿದೆ, 1.75 ಇಂಚು. ಸೊ 1.75 ಇಂಚು ಮಾತ್ರ ನಾವು ಡಾಟನ್ನು ಹಿಡಿತಕ್ಕಂಥದ್ದು. 1.75 ಇಂಚು ಡಾಟ್ ಯಾವ ರೀತಿ ಹಿಡಿಬೇಕು ಅಂದರೆ ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ಸಿಕ್ಬಿಡತ್ತೆ. ಓಕೆನಾ? ಅಷ್ಟಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಇದನ್ನೇ ಕಂಪ್ಲೀಟ್ ಮಾಡ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ನಮಗೆ ಡಾಟ್ ಪಾಯಿಂಟ್ ಆಯಿತು. ಓಕೆನಾ? ಈ ರೀತಿ ನಾವು ಫ್ರಂಟ್ ಶೇಪನ್ನು ತೆಗಿಬೇಕಾಗತ್ತೆ. ಇನ್ನು 4 ಡಾಟ್ ಪಾಯಿಂಟ್ನ ನೀವು ಯಾವ ರೀತಿ ಕನ್ಸಿಡರ್ ಮಾಡ್ತೀರಿ ಅಂತಂದರೆ ಎಲ್ಲ ಸೆಂಟರ್ಗೆನೇ ಬರುತ್ತೆ. ಓಕೆನಾ? ಎಕ್ಸ್ಟ್ರಾ ಎಲ್ಲೂ ಬರಲ್ಲ. ಇಲ್ಲಿ ಸೆಂಟರ್ಗೆ ಬರುತ್ತೆ, ಇಲ್ಲಿ ಸೆಂಟರ್ಗೆ ಬರುತ್ತೆ, ಇಲ್ಲಿ ಸೆಂಟರ್ಗೆ ಬರುತ್ತೆ. ಇದಿಷ್ಟು ಫ್ರಂಟ್ ಆಯಿತು. ಇದನ್ನು ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಪಟ್ಟಿ ಕೂಡ ಬಂತು ನಮಗೆ ರೆಡಿಯಾಗಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ. ಓಕೆನಾ? ಇದು ನಮಗೆ ರೆಡಿಯಾಗಿ ಈ ರೀತಿ ಬಂದು ಕೂತ್ಕೊಳ್ಳುತ್ತೆ. ಓಕೆ, ಈಗ ನಮಗೆ ಉಳಿದಿರ್ತಕ್ಕಂಥದ್ದು ಸ್ಲೀವ್ಸ್. ನೋಡಿ, ಈ ಸ್ಲೀವ್ಸ್ಗೆ ಎಷ್ಟು ಇಂಚು ಉಳಿತಾ ಇದೆ ನಮಗೆ, ಬಟ್ಟೆ ಫುಲ್ ಉಳಿತಾ ಇದೆ. ಜಸ್ಟ್ 80 ಸೆಂಟಿಮೀಟ್ರಲ್ಲಿ ಇಷ್ಟೊಂದು ಬಟ್ಟೆ ಉಳಿತಾ ಇದೆ. ಸೊ ಇದು ತುಂಬ ಅನುಕೂಲ ಆಯಿತು. ನಿನ್ನೆ ನಮ್ಮ ತಾಯಿಯವರು ವಿಡಿಯೋ ಮಾಡಿದ್ದು ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಸೊ ಯಾವ ರೀತಿ ನಾವು 70 ಸೆಂಟಿಮೀಟ್ರಲ್ಲೇ ಕಟ್ ಮಾಡ್ಕೊಳ್ಬಹುದು ಅಂತ ಹೇಳಿ. ಓಕೆನಾ? ಈಗ 80 ಸೆಂಟಿಮೀಟರ್ ಅಲ್ವಾ, ಇದರಲ್ಲಿ 10 ಸೆಂಟಿಮೀಟರ್ ತೆಗೀರಿ, ನಿಮ್ಗೆ ಇಲ್ಲಿಗೆ ಬರುತ್ತೆ. ಇಷ್ಟು ಬಟ್ಟೆ ನಿಮಗೆ ಉಳಿಯುತ್ತೆ. ಇಲ್ಲಿಂದ ಇಲ್ಲಿಗೆ 9 ಸೆಂಟಿಮೀಟರ್ ಬಟ್ಟೆ ಉಳೀತು. ನಿಮ್ಗೆ ಆಲ್ಮೋಸ್ಟ್ 8 ಇಂಚಿಗೆ ಸ್ಲೀವ್ ಬಂತು ಅಂದ್ರೂ ಕೂಡ 1 ಇಂಚಿಗೆ ಸರಿ ಹೋಗುತ್ತೆ. ಓಕೆನಾ? 10 ಸೆಂಟಿಮೀಟರ್ ತೆಗೆದಿದ್ದೀವಿ, 70 ಸೆಂಟಿಮೀಟರ್ ಅಂದ್ರೂ ಕೂಡ. ಓಕೆನಾ? ಈಗ ಜಸ್ಟ್ ನಾವು ಈ ರೀತಿ ಹಾಕೊಂಡಾಗ ನಮಗೆ ಎಷ್ಟು ಇಂಚ್ವರೆಗೂ ನಾವು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಬೋದು? 10 ಇಂಚಿನ ಸ್ಲೀವ್ಸ್ ಕೂಡ ನಾವು ಕಟಿಂಗನ್ನು ಮಾಡ್ಕೊಳ್ಬೋದು. ನೋಡಿ, 9 ಇಂಚು ಮ್ಯಾಕ್ಸಿಮಮ್ 10 ಇಂಚು ಅಂದರೆ 9 ಇಂಚಿಗೆ ಬರ್ತಕ್ಕಂಥದ್ದು. 9.5ಗೆ ಇಲ್ಲಿಗೆ ಬರುತ್ತೆ. ರೌಂಡ್ ಶೇಪ್ ಮಾಡಿದ್ರೆ 10 ಇಂಚು ಬಂದ್ಬಿಡುತ್ತೆ ಸ್ಲೀವ್ ರೌಂಡು. ಸೊ 9 ಇಂಚು ಮತ್ತು ಇಲ್ಲಿ 1.25 ಇಂಚು ಮಾರ್ಜಿನು. ಸೊ ಯಾವುದೇ ರೀತಿಯ ಸೈಡ್ ಜಾಯಿಂಟ್ ಹಾಕುವಂತಹ ಅವಶ್ಯಕತೆ ಇರೋದೇ ಇಲ್ಲ ಈ ರೀತಿ ಕಟಿಂಗ್ಗಳಲ್ಲಿ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಸ್ಲೀವ್ಸ್. ಸ್ಲೀವ್ ಮೆಜರ್ಮೆಂಟ್ ಯಾವ ರೀತಿ ಇದೆ ನೋಡ್ಕೊಳ್ಳೋಣ. ಈ ಸ್ಲೀವ್ ಮೆಜರ್ಮೆಂಟ್ಗೋಸ್ಕರ ಜಸ್ಟ್ ಸ್ಲೀವ್ನ ಓಪನ್ ಮಾಡ್ಕೊಳ್ಳಿ. ಓಕೆನಾ? ಫಸ್ಟ್ ನಾವು ಏನು ಮಾಡಬೇಕು, ಸ್ಲೀವ್ಗೆ ಒಂದು ಮಾರ್ಜಿನನ್ನು ಹಾಕಿ ಕರೆಕ್ಟ್ ಲೈನನ್ನು ಹಾಕ್ಕೊಂಡು ಕಟ್ ಮಾಡಿ ತಕ್ಕೊಂಬಿಡಿ. ಇದು ಅಡಿಷ್ನಲ್ ಇಡಲಿಕ್ಕೆ ಹೋಗ್ಬೇಡಿ. ಓಕೆನಾ? ಇದನ್ನು ತಕ್ಕೊಂಡು ನೆಕ್ಸ್ಟ್ ಕೆಳಗಡೆ ನಮಗೆ ಮಾರ್ಜಿನ್ ಬೇಕಲ್ವ, half inch. So half inch margin. ಅದಾದ ನಂತರ ಸ್ಲೀವ್ ಲೆಂತ್ ಬೇಕಾಗತ್ತೆ. ಈ ರೀತಿ ಇಟ್ಕೊಂಡ್ಬಿಟ್ಟು ಸ್ಲೀವ್ ಲೆಂತ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಓಕೆನಾ? ಸ್ಲೀವ್ ಲೆಂತ್ ತುಂಬಾ ಇದೆ ಇವ್ರಿಗೆ, ಎಷ್ಟಿದೆ ಅಷ್ಟಕ್ಕೊಂದು ಮಾರ್ಕ್ ಹಾಕ್ಕೊಂಡು ಹಾಫ್ ಇಂಚು ಮಾರ್ಕನ್ನು ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ನಮಗೆ ಬೇಕಾಗಿರುವಂಥದ್ದು ಬಾಟಮ್ ರೌಂಡಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದಿಷ್ಟು ಮಾರ್ಕ್ ಹಾಕೊಂಡ ಮೇಲೆ ನಾವೆಲ್ಲಿ ಮಾರ್ಜಿನ್ ಮಾರ್ಕ್ ಇಟ್ಟಿದ್ದೀವಿ ಅಲ್ಲಿಗೊಂದು ಲೈನನ್ನು ಡ್ರಾ ಮಾಡಬೇಕು. ಅದಾದ ನಂತರ ಮ್ಯಾಕ್ಸಿಮಮ್ ನಮಗೆ ಬೇಕಾಗಿರುವಂಥದ್ದು 3.5 ಇಂಚೆ ಅಥವಾ 3 ಇಂಚು. ಇವರು 3 ಇಂಚು ಇಟ್ಟರು ನಡೆದು ಹೋಗುತ್ತೆ. 3 ಇಂಚು ಇಡ್ತೀನಿ. ಓಕೆನಾ? 3 ಇಂಚು ಇಟ್ಕೊಂಡು ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಲೈನ್ ಡ್ರಾ ಮಾಡಿಕೊಂಡು ಇಲ್ಲಿ ನಮಗೆ ಸ್ಲೀವ್ ರೌಂಡ್ ಬಂತಕ್ಕಂಥದ್ದು ಎಷ್ಟು ಇಂಚು ಬಂತು? 7.5 ಇಂಚು ಬಂತಲ್ವಾ? ಈ ರೀತಿ ನಾವು ಎಷ್ಟು ಇಡಬೇಕು? 7.25 ಇಂಚಿಗಾದರೂ ಇಟ್ಟರು ತೊಂದರೆ ಇಲ್ಲ, 7 ಇಂಚಿಗೆ ಇಟ್ಟರು ತೊಂದರೆ ಇಲ್ಲ. 7 ಇಂಚ್ ಇಟ್ಟರೆ ಕರೆಕ್ಟಾಗಿ ಬರುತ್ತೆ. ಸೊ 7 ಇಂಚಿಗೆ ಮಾರ್ಕ್ ಹಾಕೊಂಬಿಡಿ ಈ ರೀತಿ. ಯಾಕಂದರೆ ಶೇಪ್ ತೆಗೆದಾಗ ನಿಮಗೆ 7.5 ಇಂಚು ಬರುತ್ತೆ. ಇಲ್ಲಿ ಎಷ್ಟು ಬಂತು? 6, 6.75 ಇಂಚು ಬಂತು, ಪರ್ಫೆಕ್ಟಾಗಿ ಬಂತು. ಈಗ ಇದನ್ನೇನು ಮಾಡಬೇಕು, ಈ ರೀತಿ ಇಟ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಮಾರ್ಜಿನ್ ಲೈನು, ಮಾರ್ಜಿನ್ ಜಾಸ್ತಿ ಆಯಿತು, ಆದರೂ ತೊಂದರೆ ಇಲ್ಲ. ಇಲ್ಲಿ ನಾವೇನು ಮಾಡಬೇಕು, ಜಸ್ಟ್ ಲೈಟಾಗಿ ಈ ರೀತಿ ಶೇಪನ್ನು ಕೊಡಬೇಕು. ಓಕೆನಾ? ಈ ರೀತಿ ಶೇಪನ್ನು ಕೊಡಬೇಕು ಸ್ಲೀವ್ಗೆ, ಆಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಾವು 2 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ಓಕೆನಾ? 2 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಜಸ್ಟ್ ನೀವು ಶೇಪನ್ನು ಈ ರೀತಿ ಕೊಡಿ. ಇದು ಒಳಗಡೆ ಶೇಪ್. ಇಷ್ಟೇ ಮಾಡ್ತಕ್ಕಂಥದ್ದು. ನಿಮ್ಗೆ ಕರೆಕ್ಟಾಗಿ 7.5 ಇಂಚು ಬಂದು ಕುತ್ಕೊಳ್ಳುತ್ತೆ. ಯಾವ ರೀತಿ ನೋಡ್ಕೊಳ್ಳಿ ಬೇಕಾದ್ರೆ.
ಆಯ್ತಾ? 7.5 ಇಂಚು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಇಲ್ಲಾದರೂ ಕೂಡ ಅಷ್ಟೆ. ಮುಂದೆ 7 ಇಂಚು ಪರ್ಫೆಕ್ಟಾಗಿ ಕೂರುತ್ತೆ. ಸೊ ಹೀಗೆ ನೀವು ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗನ್ನು ಮಾಡೋದನ್ನು ಕಲಿಬೋದು ವೀಕ್ಷಕರೇ. ವಿಡಿಯೋಸ್ನ ಫಾಲೋ ಮಾಡಿ ನಿಧಾನಕ್ಕೆ ಅರ್ಥ ಮಾಡಿಕೊಂಡು ಕಟಿಂಗನ್ನು ಕಲೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಕಮೆಂಟ್ಸನ್ನು ಕೊಡಿ ಮತ್ತು ಅದೇ ರೀತಿ ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ ಇದರಿಂದ. ಹಾಗಾಗಿ ಓಕೆನಾ? ಇದಿಷ್ಟು ಕಟ್ ಮಾಡಿ ಆದಮೇಲೆ ಶೇಪನ್ನು ತೆಗೆದುಕೊಳ್ಬೇಕು. ಇನ್ನೂ ಇಷ್ಟು ಬಟ್ಟೆ ಉಳೀತು ಇದರಲ್ಲೇ. ಓಕೆನಾ? ನಿಜವಾಗ್ಲೂ ವಿಡಿಯೋ ಮಾಡಿದ್ದಕ್ಕೆ ನಮ್ಮ ತಾಯಿಯವರಿಗೆ ಧನ್ಯವಾದಗಳನ್ನು ತಿಳಿಸಿ. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಕಡಿಮೆ ಬಟ್ಟೆಯಲ್ಲಿ cutting ಮಾಡೋದನ್ನು ಅರ್ಥ ಆಗೋದೇ ಇಲ್ಲ ಜಲ್ದಿ. ನನಗೆ ಈಗ ಅರ್ಥ ಆಗಿದೆ.